ವಿಸಿಟ್ ಮಾಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಹೋಗಿದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಇದು. ನೋಡಿ, ಈ ಮೀಟಿಂಗ್ಗಳನ್ನ ಅಲ್ಲಗಳೆಯುವಂಗೆ ಇಲ್ಲ, ಬಹಳ ಲೈಟಾಗಿ ತಗೊಳಕ್ ಹೋಗ್ಬೇಡಿ. ಇಂತಹ ಮೀಟಿಂಗ್ಗಳನ್ನ ಮಾಡಿ ಮಾಡಿ ಮಾಡಿನೇ ಲಾಸ್ಟಿಗೆ ನಮಗೆ ಟ್ವಿಸ್ಟ್ ಕೊಟ್ರು. ಏನಂತ, ಜಾತಿ ಜನಗಣತಿ ಅಂದ್ಬಿಟ್ರು ಕ್ಯಾಬಿನೆಟ್ನಲ್ಲಿ. ಆಮೇಲೆ ನಾವು ಅಲ್ಲೆಲ್ಲರೂ ಕೂಡ ಮಂಗಗಳಾದ್ವಿ. ಅಂದ್ರೆ ಅದ್ರ ಉದ್ದೇಶ ಅವ್ರು ನಮ್ಮನ್ನ ಮಂಗ ಮಾಡ್ಬೇಕು ಅನ್ನೋದಲ್ಲ, ಕೆಲವೊಂದು ಸೀಕ್ರೆಟ್ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಅಲ್ಲಿ ಚರ್ಚೆ ಆಗುವಂತಹ ಒಂದೇ ಒಂದು ಅಕ್ಷರ, ಸೆಂಟೆನ್ಸ್ ಬೇಡ, ಒಂದೇ ಒಂದು ಅಕ್ಷರವೂ ಕೂಡ ಹೊರಗೆ ಲೀಕ್ ಆಗಬಾರದು, ಅಂತಹ ಸೀಕ್ರೆಟ್ ಅನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಇದೆಲ್ಲವೂ ಆಯ್ತು. ಇದೀಗ ಈ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಓಕೆ, ಹಾಗೇನು ಚರ್ಚೆಯನ್ನು ಶುರು ಮಾಡೋಣ. ಶಶಾಂಕ್ ಸರ್, ಈಗ ಒಂದಂತೂ ಹೌದು ಅನ್ನೋದು ನಾವು ಅಂದಾಜೆ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಸಿ, ಮಿಲಿಟ್ರಿ ಆಪ್ರೇಷನ್ಸೇ ಸರ್ಪ್ರೈಸಿಂಗ್ ಆಗಿರುತ್ತೆ.
ಹಾಗೆ. ಹ್ಮ್
ಅದನ್ನೆಲ್ಲ ತುಂಬ ಸೀಕ್ರೆಟಾಗಿ ಮಾಡುವಂಥದ್ದೇ ಮಿಲಿಟ್ರಿ ಆಪ್ರೇಷನ್ಸು.
ಹ್ಮ್ ಹ್ಮ್
ಎಲ್ಲರಿಗೂ ನಾವು ಏನೋ ಹೇಳಿ ಮೊದಲೇ ತಿಳಿಸಿ ಮಾಡೋದು ಮಿಲಿಟ್ರಿ ಆಪ್ರೇಷನ್ಸ್ ಅಲ್ಲ.
ಹ್ಮ್ ಹಾ
ನೋಡಿ, ಮಿಲಿಟ್ರಿ ಆಪ್ರೇಷನ್ಸ್ ಯಾವಾಗ ನಾವು ಸೀಕ್ರೆಟಾಗಿ ಮಾಡ್ತೀವಿ, 100% ಸಕ್ಸಸ್ಫುಲ್ ಆಗುತ್ತೆ.
ಹ್ಮ್ ಆಗಿದೆ.
ಈಗ ಆಗಿರೋದು ಅದೇ.
ಹ್ಮ್ ಹ್ಮ್
ಈಗ ಕೆಲವರೆಲ್ಲ ಕೇಳ್ತಿದ್ರು, ಯಾಕೆ ಇಷ್ಟು ದಿನ ಆಗುತ್ತೆ, ಇಷ್ಟು ದಿನ ಬೇಕಾ, ನಾಳೆನೇ ಯುದ್ಧಕ್ಕೆ ಹೋಗಿ ಅಂತ.
ಹಾ ಹಾ ಉತ್ತರ ಇದು.
ಹಾಗೆ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ಫಸ್ಟ್ ನಾವು ನೋಡಬೇಕು ಯಾರು ಎಲ್ಲಿದ್ದಾರೆ, ನಮ್ಮ ಟಾರ್ಗೆಟ್ ಏನು, ಇಡೀ ಪ್ರಪಂಚ ನಮ್ಮನ್ನು ನೋಡ್ತಿದೆ. ನಮ್ಮ ಟಾರ್ಗೆಟ್ನ ಫಿಕ್ಸ್ ಮಾಡಿದ್ಮೇಲೆ ಬಲಿ ತೊಗೊಂಡ್ಲೇಬೇಕು, ಹೊಡೆದಾಕ್ಲೇಬೇಕು.
ಹ್ಮ್ ಹ್ಮ್
ಸೊ ಆ ಫಿಕ್ಸೇಷನ್ನು ಈ ಒಂದು ವಾರದ ಕಾಲದಲ್ಲಿ ಆಗಿದೆ.
ಹ್ಮ್
ಇದು ಬರೀ ಸ್ಯಾಂಪಲ್. ಇದು ಇವತ್ತೇನಾಗಿದೆ, ಭಾರತ ದೇಶ ತುಂಬ ಖುಷಿಯಲ್ಲಿದೆ, ಇದು ಬರೀ ಸ್ಯಾಂಪಲ್ಲು.
ಹ್ಮ್ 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 ಹ್ಮ್
ಮುಂದೆ Pakistan ಏನಾದರೂ ಎಸ್ಕಲೇಟ್ ಮಾಡಿದ್ರೆ ಭಾರತದ ಪರವಾಗಿ ಭಾರತ ಕೊಡುತ್ತಲ್ಲ ನೆಕ್ಸ್ಟು, ಅದು ಇಡೀ ವಿಶ್ವಕ್ಕೆ ಶಾಕಿಂಗ್ ಆಗಿರುತ್ತೆ, ಭಾರತೀಯರಿಗೂ ಶಾಕಿಂಗು. ಈ ರೀತಿ ಈ ರೇಂಜಲ್ಲಿ ನಾವು ರಿಟ್ಯಾಲಿಯೇಟ್ ಮಾಡ್ತಿದೀವ, ವಾಪಸ್ ಕೊಡ್ತಿದೀವ ಇವ್ರಿಗೆಲ್ಲ ಅಂತ ಎಲ್ಲರಿಗೂ ಶಾಕಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮಿಲಿಟ್ರಿ ಆಪ್ರೇಷನ್ಸು ಯಾವತ್ತೇ ಆಗಲಿ ಈ ರೀತಿ ಇರುತ್ತೆ.
ಓಕೆ, ಇನ್ನೊಂದು ಕುತೂಹಲ ಏನಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಏರ್ ಸ್ಟ್ರೈಕ್ ಆಗಿದ್ದು ಹಿಂಗೆ, ಬಟ್ ಈಗ ಜನರಿಗೆ ಇರೋ ಪ್ರಶ್ನೆ, ಇಷ್ಟಕ್ಕೆ ಮುಗೀತಾ ಇದು ಅಥವಾ ನೆಕ್ಸ್ಟ್ ಸ್ಟೆಪ್ ಏನಾದ್ರು ತಗೊಳ್ತಾರ ಅನ್ನೋ ನಿರೀಕ್ಷೆ ಇರುತ್ತೆ. ಡೆಫಿನೆಟ್ಲಿ ಅವರಂತೂ ಬಂದು ಹೇಳಲ್ಲ ನಾವು ನೆಕ್ಸ್ಟ್ ಸ್ಟೆಪ್ ತಗೊಳ್ತೀವಿ ಅಂತಲೂ ಹೇಳಲ್ಲ, ತಗೊಳ್ಳಲ್ಲ ಅಂತಲೂ ಹೇಳಲ್ಲ. ಬಟ್ ನಾವು ಹೇಗೆ ನಿರೀಕ್ಷೆ ಇಟ್ಕೋಬೋದು ಸರ್?
ಅಲ್ಲ, ಇದು ಇಲ್ಲಿಗೆ ನಿಲ್ಲಲ್ಲ.
ಹಾ
ನೋಡಿ, ಈಗಾಗಲೇ ಬಾರ್ಡ್ರಲ್ಲಿ ಫೈರಿಂಗ್ ಶುರುವಾಗಿದೆ.
ಹ್ಮ್ ಹ್ಮ್
Pakistan ದ ಕುತಂತ್ರಿ ಬುದ್ಧಿ, ಈಗ ಅವ್ರ ದೇಶದಲ್ಲಿ ಅವ್ರಿಗೆ ಹೇಳಬೇಕಲ್ವ ನಾವೇನೋ ಮಾಡ್ತೀವಿ ಅಂತ, ಅಲ್ಲಿನ ಪ್ರಶ್ನೆ ಮಾಡೋರು ಇರ್ತಾರೆ.
ಹ್ಮ್ ಜನ ಕೇಳ್ತಾರೆ.
ಸೊ ಹಾಗಾಗಿ Pakistan ಯಾವ ಮೂವ್ ತಗೊಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾವು ಇಡೀ ವಿಶ್ವಕ್ಕೆ ಸಂದೇಶ ಸಾರಿರೋದು ಒಂದೇ, ಉಗ್ರವಾದಿಗಳನ್ನ ನಾವು ಸಹಿಸಲ್ಲ.
ಹ್ಮ್
ಯಾವುದೇ ದೇಶದ ಮೇಲೆ ದಾಳಿ ಆದಂಥ ಸಂದರ್ಭದಲ್ಲಿ ಆ ದೇಶ ಸುಮ್ಮನೆ ಕೂರಲ್ಲ.
ಹ್ಮ್
ಭಾರತ ದೇಶ ಅಂತೂ ಸುಮ್ಮನೆ ಕೂರೋದೇ ಅಲ್ಲ. ನಮ್ಮ ದೇಶದ ಹೆಣ್ಣು ಮಕ್ಕಳು ಸಿಂಧೂರ ನೀವು ಅಳಿಸ್ತೀರಾ, ಜಾತಿ ಕೇಳಿ ನೀವು ಪಾಯಿಂಟ್ ಬ್ಲ್ಯಾಂಕಲ್ಲಿ ನೀವು ಹೊಡೆದು ಹೋದರೆ ಅಂಥ ಉಗ್ರವಾದಿಗಳು ಅವರ ಬೇಸ್ ಕ್ಯಾಂಪ್ನ ಬುಡ ಸಮೇತ ಕಿತ್ತಾಕ್ತೀವಿ ಅಂತ ನಾವು ಪ್ರಾಮಿಸ್ ಮಾಡಿದ್ವು. ಆ ಪ್ರಾಮಿಸ್ ನಿಟ್ಟಿನಲ್ಲಿ ಇವತ್ತು ಸಾಗ್ತಾ ಇದ್ದೀವಿ. ಉಗ್ರವಾದಿಗಳು ಅವ್ರ ಬೇಸ್ ಕ್ಯಾಂಪ್ನ ಉಳಿಸೋ ಯಾವುದೇ ಒಂದು ಮುಲಾಜೆ ಇಲ್ಲ. ಈಗಾಗಲೇ ಲಷ್ಕರ್ ಇ ತೊಯ್ಬಾ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. 1,000 ಜನನ ಪ್ರತಿ ವರ್ಷ ಉತ್ಪತ್ತಿ ಮಾಡುವಂಥ ಫ್ಯಾಕ್ಟ್ರಿ ಅದಾಗಿದೆ.
ಇಡೀ ವಿಶ್ವಕ್ಕೆ ಅದು ದೊಡ್ಡ ತಲೆನೋವಾಗಿದೆ. ಒಸಾಮಾ ಬಿನ್ ಲ್ಯಾಡನ್ ಯಾರು ಅಂತ ಎಲ್ಲರಿಗೂ ಗೊತ್ತು. ಅಮೆರಿಕದಂಥ ಟ್ವಿನ್ ಟವರ್ಗೆ ಟಾರ್ಗೆಟ್ ಮಾಡಿ ಅಮೆರಿಕ ಇಂಟೆಲಿಜೆನ್ಸ್ ಹೇಗಿದೆ, ಎಷ್ಟು ಬಲಿಷ್ಠವಾಗಿದೆ ಅಂಥವ್ರಿಗೆ ಚಾಲೆಂಜ್ ಮಾಡಿದಂಥ ಉಗ್ರವಾದಿ ಸಂಘಟನೆಗಳಿದು. ಇದನ್ನ ಬೇರ್ ಸಮೇತ ಕಿತ್ತಾಕಬೇಕು. ಇವ್ರಿಗೆ ಈಗ ಇಡೀ ಉಗ್ರವಾದಿ ಸಂಘಟನೆಗಳಿಗೆ ಒಂದು ಮೆಸೇಜ್ ಇದೆ, ಈ ಭಾರತ ಸುಮ್ಮನೆ ಕೂರಲ್ಲ, ತುಂಬ ಆಕ್ರಮಣಕಾರಿಯಾಗಿ ನಮ್ಮ ಮೇಲೆ ಮುಗಿಬಿದ್ದಿದೆ, ನಮ್ಮ ಜೀವ ಉಳಿಯಲ್ಲ, ನಮಗೆ ಸಪೋರ್ಟ್ ಮಾಡಿದವರು ಇಲ್ಲ, ನಮ್ಮ ಇಡೀ ನಮ್ಮ ವಂಶಾವಳಿನೇ ನಿರ್ನಾಮ ಮಾಡುವಂಥ ಸಂದರ್ಭ ಇದಾಗಿದೆ, ಭಾರತ ತುಂಬ ಕೋಪದಲ್ಲಿದೆ ಅಂತ ಒಂದು ಸ್ಟ್ರಾಂಗ್ ಮೆಸೇಜ್ ನಾವು ಕೊಟ್ಟಿದ್ದೀವಿ.
ಓಕೆ ಸರ್, ಇಂತಹ ಅಟ್ಯಾಕ್ಗಳನ್ನ ಮತ್ತು ಇಂತಹ ಸುದ್ದಿಗೋಷ್ಠಿಗಳನ್ನ ಜನಸಾಮಾನ್ಯರಾಗಿ ನಾವು ನೋಡುವಂಥದ್ದು ಬೇರೆ, ಬಟ್ ಡಿಫೆನ್ಸ್ ಅಲ್ಲಿ ಇದ್ದು ನೀವು ನೋಡುವಂಥದ್ದು ಬೇರೆ. ಅದನ್ನೇ ನಾವು ಈ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು, ಇಬ್ರು ಹೆಣ್ಮಕ್ಳು ಆ ಕಡೆ ಈ ಕಡೆ ಇದ್ರು, ನಂತರ ಬಂದು ಮಾತಾಡಿದ್ರು. ಯಾರು? ಕರ್ನಲ್ ಸೋಫಿಯಾ ಕುರೇಶಿ ಅವರು ಮತ್ತೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರು. ಇದು ಯಾವ ರೀತಿಯ ಮೆಸೇಜ್? ಸುದ್ದಿಗೋಷ್ಠಿ ಮಾಡ್ತಾರೆ, ಓಕೆ, ಎಲ್ಲ ಸಲನೂ ಮಾಡಿದ್ದಾರೆ, ಈಗಲೂ ಮಾಡಿದ್ದಾರೆ, ಬಟ್ ಈ ಸಲದ ಮೆಸೇಜ್ ಏನ್ ಪಾಸ್ ಆಗಿದ್ದಾರೆ ಹೆಣ್ಮಕ್ಳು ಮುಖಾಂತರ ಈ ಸುದ್ದಿಗೋಷ್ಠಿ ಮಾಡಿಸಿರೋದು?
ಅಂದರೆ ನಮ್ಮ ದೇಶದ ಅಮಾಯಕ ಹೆಣ್ಣು ಮಕ್ಕಳು ಏನು ಪಹಲ್ಗಾಮ್ಗೆ ಅಲ್ಲಿ ಟೂರಿಸ್ಟ್ಗೆ ಅಲ್ಲ ಹೋಗಿ ಒಂದು ಸುಂದರವಾದ ಪ್ರದೇಶನ ನೋಡ್ಲಿಕ್ಕೆ ಹೋಗಿದ್ರು.
ಕಣ್ಣೀರು ಹಾಕಿದ್ರು.
ಆ ಹೆಣ್ಣು ಮಕ್ಕಳ ಮುಂದೆನೇ ಅವರ ಗಂಡಂದಿರ್ನ, ಮಕ್ಕಳ ಮುಂದೆ ಅವರ ತಂದೆದಿರ್ನ ನೀವು ಅಷ್ಟು ಕ್ರೂರವಾಗಿ ನೀವು ಕೊಲ್ತೀರಾ, ನಮ್ಮ ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಹಾಕ್ಸಿದ್ದೀರಾ, ನಮ್ಮ ಹೆಣ್ಣು ಮಕ್ಕಳು ಬಳೆ ಒಡೆದಿದೆ, ಸೊ ಇದಕ್ಕೆ ಪ್ರತೀಕಾರ ನಾವು ಹೇಗೆ ಕೊಡಬೇಕು, ಆ ರೀತಿಯೇ ಉತ್ತರ ಇದೆ. ನೋಡಿ, ಇಬ್ಬರು ಆಫೀಸರ್ಸ್ ಇವತ್ತು, ಡಿಗ್ನಿಫೈಡ್ ಆಫೀಸರ್ಸ್ ಇವತ್ತು ಪ್ರೆಸ್ ಮೀಟಲ್ಲಿ ಮಾತಾಡ್ತಿದ್ರು. ಇಡೀ ವಿಶ್ವಕ್ಕೆ ಒಂದು ಸಂದೇಶ, ಹೆಣ್ಣು ಮಕ್ಕಳಿಗೆ ನೀವು ಟಾರ್ಗೆಟ್ ಮಾಡಿದ್ದೀರಿ, ನಾವು ಹೆಣ್ಣು ಮಕ್ಕಳು ಎಷ್ಟು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಹೆಣ್ಣು ಮಕ್ಕಳ ಮುಖಾಂತರನೇ Pakistan ಕ್ಕೆ ಉತ್ತರ ಕೊಡ್ತಾ ಇದ್ದೀವಿ.
ಹಾ ಹಾ ಹೆಣ್ಮಕ್ಳು ಮುಖಾಂತರನೇ ಉತ್ತರ ಕೊಡಿಸ್ತೀವಿ.
ಹೆಣ್ಣು ಮಕ್ಕಳ ತಂಟೆಗೆ ಬಂದರೆ ನಾವು ಸುಮ್ಮನೆ ಕೂರುವಂಥ ದೇಶ ಅಲ್ಲ.
ಎಸ್. ಹ್ಮ್
ಯಾಕಂದರೆ ನಮ್ಮ ದೇಶಕ್ಕೆ ನಾವು ಭಾರತ ಮಾತೆ ಅಂತ ಹೆಸರಿದೆ, ತಾಯಿಯಾಗಿ ನಾವು ಭಾರತ ಮಾತೆನ ನೋಡ್ತೀವಿ. ನಮ್ಮ ದೇಶದ ಜಾಗ್ರಫಿಕಲ್ಲೇ ಬೇರೆ ಇದೆ, ನಮ್ಮ ದೇಶದ ಹಿಸ್ಟ್ರಿ ಬೇರೆ ಇದೆ ಅಂತ ನೇರ ಸಂದೇಶ ನಾವು ಇಡೀ ಪ್ರಪಂಚಕ್ಕೆ, Pakistan ಕ್ಕೆ ನಾವು ನೇರ ಸಂದೇಶ ಕೊಟ್ಟಿದ್ದೀವಿ ಇವತ್ತು.
ಹ್ಮ್ ಹ್ಮ್ ಆಮೇಲೆ ಇನ್ನೊಂದು, ಈ ರೀತಿಯ ಡೈವರ್ಷನ್ ಅಂತ ಬಂದಾಗ ಮೋದಿ ಸರ್ಕಾರ ಜನರನ್ನ ಬೇರೆ ಕಡೆಗೆ ಯೋಚನೆ ಮಾಡುವಂತೆ ಮಾಡಿ ಇಂತಹ ಅಟ್ಯಾಕ್ಗಳು ಮಾಡಿರೋದು ಇದು ಮೊದಲನೇದಲ್ಲ, ಆ್ಯಂಡ್ ಇದು ಕೊನೆ ಕೂಡ ಆಗಲ್ಲ. ಬಟ್ ಇವತ್ತೆಲ್ಲ ಏನು ಮಾಕ್ ಡ್ರಿಲ್ ಅಂತೆಲ್ಲ ಮಾಡ್ತಾರಲ್ಲ ಸರ್, ಅದರೆಲ್ಲ ಉದ್ದೇಶ ಯುದ್ಧಕ್ಕೆ ಅಗೇನ್ ರೆಡಿ ಮಾಡೋದು ಅಂತನಾ,
ಅಲ್ಲ, ಮಾಕ್ ಡ್ರಿಲ್ ಏನಿದೆ, ದೇಶದ ಒಳಗಡೆ ನಾಗರಿಕರನ್ನ ಸುರಕ್ಷಿತವಾಗಿ ಇಡಬೇಕು, ಸಂರಕ್ಷಣೆ ಮಾಡಬೇಕು, ಸುರಕ್ಷಿತವಾಗಿ ಇಡಬೇಕು.
ಸಂರಕ್ಷಣೆ ಮಾಡೋದು?
ಅಂದರೆ ಪ್ರತಿಯೊಬ್ಬರಿಗೂ ನಾಲೆಜ್ ಇರಬೇಕು. ಏನೋ ಒಂದು ಬಾರ್ಡರ್ ಇಶ್ಯೂ ಆಗ್ತಾ ಇದೆ, ಬೇರೆ ದೇಶದ ಮೇಲೆ ಯುದ್ಧ ನಾವು ಸಾರಿದ್ದೀವಿ, ಸೊ ಹಾಗಾಗಿ ಒಳಗಡೆ ನಾವು ಹೇಗಿರಬೇಕು, ಸೇಫ್ ಆಗಿರಬೇಕು ಅನ್ನೋದು ಮಾಕ್ ಡ್ರಿಲ್.
ಹ್ಮ್ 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 ಓಕೆ ಸರ್, ನಿಮ್ಮ ಹತ್ರ ಮಾತಾಡ್ತೀನಿ. ಮೋದಿಗೆ ಹೋಗಿ ಹೇಳು ಅಂದಿದ್ರಲ್ಲ, ಉತ್ತರ ಕೊಡ್ಸಿದ್ದಾರೆ. ಮೋದಿಗೆ ಹೋಗಿ ಹೇಳಿದಕ್ಕೆ ಮೋದಿ ಯಾರನ್ನ ಕಳಿಸಿದ್ದಾರೆ ಅಂತ ಗೊತ್ತಾಗಿದೆ. ಮೃತ ಕುಟುಂಬಸ್ಥರ ಬಳಿ ಮೋದಿಗೆ ಹೇಳಿ ಅಂತ ಭಯೋತ್ಪಾದಕರು ಹೇಳಿದ್ರು, ಪಾಯಿಂಟ್ ಮಾಡಿ ಹೊಡೆದಿದ್ರು. ಇವತ್ತು ಭಯೋತ್ಪಾದಕ ಕ್ರಿಮಿಗಳ ಹುಟ್ಟಡಗಿಸಿದ್ದಾರೆ ಮೋದಿ. Operation Sindoor, Operation ಸಿಂಧೂರದ ಮುಖಾಂತರ ಖಡಕ್ ಜವಾಬು ಕೊಟ್ಟಿದ್ದಾರೆ. ಮೋದಿಗೆ ಹೋಗಿ ಹೇಳಿ ಅಂದವ್ರಿಗೆ ಮೋದಿ ಮಾಂಜಾ ಕೊಟ್ಟಿದ್ದಾರೆ.
ಘರ್ ಮೇ ಗುಸ್ಸೆ ಮಾರೇಂಗ ಅಂತ ಹೇಳಿದ್ರು. ಆಗಿದೆಯಲ್ಲ ಹಂಗೆ. ನಾವೇನು ಅವ್ರ ಮನೆ ಒಳಗೆ ಹೋಗಿ ಹೊಡೆದಿಲ್ಲ, ಬಟ್ ಇದ್ದೆಲ್ಲ ಅವ್ರ ಮನೆ ಒಳಗೆ ಒದೆ ಬೀಳಂಗ್ ಮಾಡಿದೀವಲ್ಲ. ಮೃತ ಕುಟುಂಬಸ್ಥರ ಬಳಿಗೆ ಅಂದ್ರೆ ಆ ಹೆಣ್ಮಕ್ಳಿಗೆ ನಮ್ಮನ್ನ ಯಾಕೆ ಬಿಡ್ತೀರಾ, ನನ್ ಗಂಡನ್ ತಗೊಂಡ್ಮೇಲೆ ನನ್ ಜೀವನ ತಗೋ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀನ್ ಇರ್ಬೇಕು, ಯಾಕೆಂದ್ರೆ ಮೋದಿಗೆ ಹೋಗಿ ಹೇಳ್ಬೇಕಲ್ಲ ಅಂದ್ರು. ಮೋದಿಗೆ ಬಂದು ಹೇಳಿದ್ದು ಆಯ್ತು, ಮೋದಿ ಜವಾಬ್ ಕೊಟ್ಟಿದ್ದು ಆಯ್ತು, ಅದಕ್ಕೆ ಆಕ್ಷನ್ ತಗೊಂಡಿದ್ದು ಆಯ್ತು. ಸರ್ ಮುಂದುವರಿಸಿ ಸರ್.
ಇದು ದೇಶ ಭಾಳ ಬಲಿಷ್ಠವಾಗಿದೆ.
ಹಾ
ನೀವು ಹೇಳ್ದಂಗೆ ನೀವು ಒಂದು ದೇಶದ ಪ್ರಧಾನಿಗೆ ಹೋಗಿ ಹೇಳು ಅಂದರೆ ಏನು ಸಾರ್ತಿದ್ದಾರೆ ಅಂದರೆ, ನಾವು ಉಗ್ರವಾದಿಗಳು ಸ್ಟ್ರಾಂಗ್ ಆಗಿದ್ದೀವಿ, ಯಾವುದೇ ದೇಶನ ಅಲುಗಾಡಿಸ್ತೀವಿ, ನಿಮ್ಮ ಎಕಾನಮಿನ ಕುಗ್ಗಿಸ್ತೀವಿ ಅನ್ನೋದೆಲ್ಲ ಕಾಲ ಹೋಯಿತು.
ಹಾ ಅಂತನಾ? ಹ್ಮ್
ಯಾಕಂದರೆ ಇವತ್ತಿನ ಭಾರತ ಏನಿದೆ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು.
ಹ್ಮ್
ಭಾರತದ ಬಗ್ಗೆ ಭಾಳಷ್ಟು ಭಯ ಇದೆ ಕೆಲವರಿಗೆ. Bharat is very strong. ನಮ್ಮ ಆರ್ಮಿ ಫೋರ್ಸಸ್ ಬಗ್ಗೆ ತುಂಬ ಗೌರವ ಇದೆ, ತುಂಬ ಸ್ಟ್ರಾಂಗ್ ಆಗಿದ್ದೀವಿ ನಾವು. ನಾವು ಯಾವಾಗ ನಮಗೆ ಈ ರೀತಿಯಾದಂಥ Pakistan ಎಸ್ಕಲೇಟ್ ಮಾಡುತ್ತೆ, ನಾವು ಅವ್ರಿಗೆ ನೇರ ನೇರ ಜವಾಬು ಕೊಟ್ಟಿದ್ದೀವಿ. ನಾವೀಗ ಹೇಳ್ತಿರೋದೇನು, ನಮಗೆ ತೊಂದರೆ ಕೊಟ್ಟರು ಉಗ್ರವಾದಿಗಳು, ನಮಗೆ ನಮ್ಮ ದೇಶದ ಬಗ್ಗೆ ಟಾರ್ಗೆಟ್ ಮಾಡಿ ನಮ್ಮ ಹೆಣ್ಣು ಮಕ್ಕಳ ಮುಂದೆ ಅವರ ಗಂಡಂದಿರನ್ನ ಪಾಯಿಂಟ್ ಬ್ಲ್ಯಾಂಕಲ್ಲಿ ಹೊಡೆದು ಹೋಗ್ತಾರೆ ಅಂದರೆ ನಾವು ಸುಮ್ಮನೆ ಕೂರ್ಲಿಕ್ಕಾಗಲ್ಲ. ಸೊ ಉಗ್ರವಾದಿತನ ಅವ್ರ ಬೇಸ್ ಕ್ಯಾಂಪ್ಸ್ ಏನಿದೆ ಆ ಕ್ಯಾಂಪ್ನೆಲ್ಲ ನಾವು ನಿರ್ನಾಮ ಮಾಡಿದ್ದೀವಿ. ನಮ್ಮ ಟಾರ್ಗೆಟ್ಸ್ ಇದ್ದಿದ್ದು ಉಗ್ರವಾದಿಗಳು, ಅದನ್ನ ನಾವು ನಿರ್ನಾಮ ಮಾಡಿದ್ದೀವಿ. ಅದು ಇದ್ದಿದ್ದೇ Pakistan ದ ಒಳಗಡೆ. Pakistan ದ ಒಳಗಡೆ ಇದ್ದಾಗ Pakistan ದ ಒಳಗಡೆನೆ ನುಗ್ಗಿನೇ ಹೊಡಿಬೇಕಾಗುತ್ತೆ. ನಮ್ಮ ಮಿಸೈಲ್ಸ್ ಏನಿದೆ Pakistan ಒಳಗಡೆ ನುಗ್ಗಿ ಆ ಪರ್ಟಿಕ್ಯುಲರ್ ಟಾರ್ಗೆಟ್ನ ರೀಚ್ ಮಾಡಿ ಹೊಡಿಬೇಕಾಗತ್ತೆ. ಸೊ ಈ ಕೆಲಸನ ನಾವು ಮಾಡಿದ್ದೀವಿ. ಈಗ Pakistan ಕ್ಕೆ ದೊಡ್ಡ ಇದಾಗಿದೆ, ಕುಗ್ಗೋಗ್ಬಿಟ್ಟಿದ್ದಾರೆ ಅವರು. ನಮ್ಮ ಒಳಗಡೆ ಎಲ್ಲೋ ಕೂತು ಹೊಡಿತಾ ಇದ್ದಾರಲ್ಲ, ಮುಂದೆ ನಾವು ಏನು ಮಾಡಬೇಕು ಅಂತ ಸಾಕಷ್ಟು ಆತಂಕದಲ್ಲಿ ಅವರಿದ್ದಾರೆ. ಅವ್ರಿಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಇಷ್ಟು ಡಿಫೆನ್ಸ್ ಸಿಸ್ಟಮ್ ನಮ್ಮ ಹತ್ರ ಇದ್ರು, ಈ ಥರ ರೆಡಾರ್ ಇದ್ರು, ಡಿಫೆನ್ಸ್ ಸ್ಟಾಪಿಂಗ್ ಇದು ಇದ್ರು, ನಮ್ಮ ಹತ್ರ ಏರ್ ಡಿಫೆನ್ಸ್ ಸಿಸ್ಟಮ್ ಇದ್ರು, ಈ ಥರ ಹೆಂಗೆ ಬಂದು ಹೊಡಿತು ಅನ್ನೋ ಒಂದು ಪ್ರಶ್ನೆ ಅವರಲ್ಲಿ ಕಾಡ್ತಿದೆ ಈಗ.
ಓಕೆ, ಇಂಟೆಲಿಜೆನ್ಸ್ ಅನ್ನೋದು ಎಷ್ಟು ಪವರ್ಫುಲ್ ಅಲ್ವಾ ಸರ್? ಅಂದರೆ ಓಕೆ, ಅಲ್ಲಿ ಏನಾಗುತ್ತೆ ಅನ್ನೋದನ್ನ ಮಾಹಿತಿ ತಿಳ್ಕೊಂಡು ಕೊಡೋದೇ ಅದ್ರ ಕೆಲಸ, ಒಪ್ಕೊಳ್ಳೋಣ. ಬಟ್ ಸ್ಟಿಲ್ ಇವತ್ತಿನ ಮೆಸೇಜ್ ಏನು ಹೇಳಿ, ನೀವು ಹೇಳ್ತಾ ಇದ್ದಂಗೆ ಟೆರರಿಸಮ್ ವಿರುದ್ಧ, ಟೆರರಿಸ್ಟ್ಗಳ ವಿರುದ್ಧ ಮಾತ್ರ. ಆ ದೇಶದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಕೂತಿದ್ದಾರೆ ಅಂತ ಹೆಂಗೆ ಗೊತ್ತಾಗುತ್ತೆ? ಒಂದು ಮಿಸ್ ಆಗಿದ್ರು ನಾವು ಇವತ್ತು ಇಡೀ ವಿಶ್ವಕ್ಕೆ ಉತ್ತರ ಕೊಡಬೇಕಿತ್ತು. ಒಬ್ಬ ನಾಗರಿಕ ಸತ್ತಿದ್ರು ಕೂಡ ಮೇ ಬಿ ಭಾರತ ಉತ್ತರ ಕೊಡಬೇಕಿತ್ತ ಅಂತ ಅಂತಹ ವಿಚಾರಕ್ಕೆ ಆಸ್ಪದನೆ ಮಾಡಿಕೊಡ್ಲಿಲ್ಲ.
ಈಗ
ಸೊ ಇಂಟೆಲಿಜೆನ್ಸ್ ಪವರ್ಫುಲ್ ಬಗ್ಗೆ.
ಹೌದು, army intelligence very powerful and moreover ನಮ್ಮಲ್ಲಿ ರಾ ಇದೆ, ರಾ ಮತ್ತು ನಮ್ಮಲ್ಲಿ ಸ್ಪೈಸ್ ಇರ್ತಾರೆ.
hmm hmm ಹ್ಮ್
ಸೊ ಇವ್ರ ಕೆಲಸ ಏನು, ಆ ಶತ್ರು ದೇಶದ ಒಳಗಡೆನೇ ಇದ್ದು ಅಲ್ಲಿ ಏನಾಗ್ತಿದೆ, ಅವ್ರು ಏನು ಆ್ಯಕ್ಟಿವಿಟೀಸ್ ಆಗ್ತಿದೆ, ಅಲ್ಲಿನ ಆರ್ಮಿ ಏನು ಮಾಡುತ್ತೆ, ನೆಕ್ಸ್ಟು ಅವರು ಯಾವ ಥರ ನಮಗೆ ನಮ್ಮ ಮೇಲೆ ಮುಗಿ ಬೀಳ್ತಾರೆ, ಇಲ್ಲ ನಮ್ಮ ಮೇಲೆ ಏನು ಎಕ್ಸ್ಕಲೇಟ್ ಮಾಡ್ತಾರೆ, ಈ ಇನ್ಫಾರ್ಮೇಷನ್ಸು ಒಂದು ದೇಶದಿಂದ ಇನ್ಫಾರ್ಮೇಷನ್ ತೆಗಿತೀವಲ್ಲ, ಅದು ವೆರಿ ಪ್ರೆಷಿಯಸ್ ಆಗುತ್ತೆ.
ಹ್ಮ್ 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 ಮಾಹಿತಿ. ಹ್ಮ್ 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 ಹ್ಮ್
ಸೊ ನಮ್ಮ ಇಂಟೆಲಿಜೆನ್ಸ್ ಏನಿದೆ, ನಮ್ಮವ್ರು ಏನಿದ್ದಾರೆ, ಸೊ ಆ ಔಟ್ಪುಟ್ನ ನೇರವಾಗಿ ನಮಗೆ ಕೊಟ್ಟಿದ್ರಿಂದ ನಾವು ಈ ಟಾರ್ಗೆಟ್ಸ್ನ ರೀಚ್ ಆದ್ವಿ. ಈಗ ಫಸ್ಟು ನಮ್ಮವರು ಅಲ್ಲಿ ನೋಡಬೇಕು, ವಾಚ್ ಮಾಡಬೇಕು, ನಮ್ಮ ಆರ್ಮಿ ಇಂಟೆಲಿಜೆನ್ಸ್ಗೆ ಇದನ್ನು ಔಟ್ಪುಟ್ ಮಾಡಬೇಕು, ಅವ್ರಿಗೆ ಕಳಿಸಿಕೊಡ್ಬೇಕು. ನೋಡಿ, ಈ ರೀತಿ ಒಂದು ಬೇಸ್ ಕ್ಯಾಂಪ್ ಇದೆ, ಈ ಬೇಸ್ ಕ್ಯಾಂಪಲ್ಲಿ ಇಂತಿಂಥವ್ರು ಇದ್ದಾರೆ, ಇದು ಈ ರೀತಿ ಉತ್ಪತ್ತಿ ಮಾಡ್ತಿದೆ, ಸಾವಿರಾರು ಜನ, ಇದೊಂದು ಯೂನಿವರ್ಸಿಟಿ ಆಗಿದೆ, ಇದರಲ್ಲಿ ಲಷ್ಕರ್ ಇ ತೊಯ್ಬಾ ಒಬ್ಬ ಕಮಾಂಡರ್ ಇದ್ದಾನೆ, ಇಲ್ಲ ಒಬ್ಬ ಜೈಷ್ ಇ ಮೊಹಮ್ಮದ್ ಡೆಪ್ಯೂಟಿ ಕಮಾಂಡರ್ ಇದ್ದಾನೆ.
ಹ್ಮ್ ಹ್ಮ್
ಈಗ ಹೇಳಿ ಕನ್ಫರ್ಮ್ ಮಾಡಿ 4 ಬಾರಿ ಕನ್ಫರ್ಮ್ ಮಾಡಿದ ಮೇಲೇ ನಾವು ಟಾರ್ಗೆಟ್ ಫಿಕ್ಸ್ ಮಾಡೋದು ಮತ್ತು ಇಲ್ಲಿಂದ ನಾವು ಆಪ್ರೇಷನ್ನ ಶುರು ಮಾಡೋದು.
ಈ ಅಟ್ಯಾಕ್ ಆಗಿದೆ.
ನಾವು ಏಕಾಏಕಿ ಆಪ್ರೇಷನ್ನ ಶುರು ಮಾಡಿ ನಾವು ಫೇಲ್ಯೂರ್ ಆಗೋಕ್ಕೆ ಇಷ್ಟಪಡಲ್ಲ. Confirmation is very important. Double check ಅಂತೀವಿ ಅದಕ್ಕೆ. ಡಬಲ್ ಚೆಕ್ ಮಾಡಿಕೊಂಡು ಡಬಲ್ ಕನ್ಫರ್ಮೇಷನ್ ಸಿಕ್ಕಿದ ಮೇಲೆ ನಾವು ಟಾರ್ಗೆಟ್ ಫಿಕ್ಸ್ ಮಾಡಿ ಮುಂದೆ ನಾವು ದಾಳಿಗೆ ಆಪರೇಷನ್ ಶುರು ಮಾಡ್ತೀವಿ.
ಓಕೆ ಓಕೆ ಈಗ ಸೋಷಿಯಲ್ ಮೀಡಿಯಾದೆಲ್ಲ ಒಂದು ವೈರಲ್ ಆಗುತ್ತಲ್ಲ ಸರ್, 0% 100% attack 0% damage ಅಂತ. ಹಾಗೆ ಬಟ್ ಇಲ್ಲಿ ನಾವು 1% ಅಟ್ಯಾಕ್ 100% ಡ್ಯಾಮೇಜ್ ಅಂತ ಹೇಳ್ಬೋದಾ ಇದನ್ನ?
ಅಲ್ಲ, ಖಂಡಿತವಾಗೂ ನಾವು ಏನು ಟಾರ್ಗೆಟ್ನ ಫಿಕ್ಸ್ ಮಾಡಿದ್ವಿ ಅದನ್ನ 100% ನಾವು ರೀಚ್ ಆಗಿದ್ದೀವಿ.
ಹಾಂ, ಸಕ್ಸಸ್ ಆಗಿದೆ.
ಆ್ಯಂಡ್ ಮೋರ್ ಓವರ್ ಯಾವುದೇ ಒಬ್ಬ ಸಿವಿಲಿಯನ್ನು ನಾವು ಟಾರ್ಗೆಟ್ ಮಾಡಿಲ್ಲ, ಯಾವುದೇ ಒಬ್ಬ ಆರ್ಮಿ ಕ್ಯಾಂಪ್ ಮೇಲೆ ಇಲ್ಲ ಆರ್ಮಿ ಆಫೀಸರ್ ಆಗಲಿ ಅವರು ಆರ್ಮಿ ಕ್ಯಾಂಪ್ಸ್ ಮೇಲೆ ನಾವು ನೇರವಾಗಿ ನಾವು ದಾಳಿ ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಯಾರು ನಮಗೆ ತೊಂದರೆ ಕೊಟ್ಟರು ಅವರಿಗೆ ನಾವು ನಿರ್ನಾಮ ಮಾಡಿದ್ದೀವಿ ಅಂತ ಹೇಳ್ತೀವಿ. ಈಗ Pakistan ಏನು ಮಾಡುತ್ತೆ ಅಂತ ನಾವು ಕಾಯಬೇಕು. ಯಾಕಂದರೆ ನಾವು ಇಡೀ ದೇಶ ಹೈ ಅಲರ್ಟ್ ಇದೆ. Pakistan ತನ್ನ ಬಂಕರ್ಸ್ನ, ತನ್ನ ಎಕ್ವಿಪ್ಮೆಂಟ್ನ ತಗೊಂಬಂದು LOCಯಲ್ಲಿ ಈಗಾಗಲೇ ಅದು ಪಹರೆನ ಹಾಕಿದೆ, ಈಗಾಗಲೇ ಲೈನ್ ಅಪ್ ಮಾಡ್ಕೊಂಡಿದೆ. ನಾವು ಸುಮ್ಮನೆ ಕೂರ್ಲಿಕ್ಕೆ ಆಗಲ್ಲ. ಈಗ ನೆಕ್ಸ್ಟ್ 24 ಅವರ್ಸ್ ಏನಿದೆ ಇದು it plays major role, very crucial.
ಕ್ರೂಷಿಯಲ್ಲ?
ಇದು 24 ಇಂದ 48 ಅವರ್ಸ್ ಅವ್ರು ಏನೋ ಒಂದು ಕುಚೇಷ್ಟೆ ಮಾಡೇ ಮಾಡ್ತಾರೆ.
ಓಕೆ
ಅದಕ್ಕೆ ತಕ್ಕನಾಗಿರೋ ರಿಪ್ಲೈ ನಾವು ಕೊಡಲೇಬೇಕು. ಈ ರಿಪ್ಲೈ ಹೇಗಿರುತ್ತೆ, ಈಗ ನಾವು ಕೊಟ್ಟಿದ್ದೀವಲ್ಲ, this a very small reply. ನಾವು ಕೊಡೋ ರಿಪ್ಲೈ ಭಾಳ ದೊಡ್ಡದಾಗಿರುತ್ತೆ, ಭಾಳ ಡ್ಯಾಮೇಜಿಂಗ್ ಇರುತ್ತೆ ಅವ್ರಿಗೆ, ದೊಡ್ಡ ಡ್ಯಾಮೇಜ್ ಆಗುತ್ತೆ ಅವ್ರಿಗೆ, ಅದಂತೂ 100% ಕನ್ಫರ್ಮ್.
ಓಕೆ ಓಕೆ ಇದೆಲ್ಲ ಆದಾಗ ನಾವು ಬಹಳ ಜೋಶಲ್ಲಂತೂ ಇದ್ದೀವಿ, Operation Sindoor ಹಿಂಗೆ ಯಶಸ್ವಿ ಎಲ್ಲ ಆಯಿತು ಅಂತ. ಎಸ್, ಡೆಫಿನೆಟ್ಲಿ. ಎಸ್, ಮಾತಾಡ್ತೀನಿ ಸರ್. ಮೌಲಾನಾ ಮಸೂದ್ ಕುಟುಂಬ ಸರ್ವನಾಶ. ಮಸೂದ್ ಕುಟುಂಬ ಭಾರತದ ದಾಳಿಗೆ ಉಗ್ರ ಮಸೂದ್ ಫ್ಯಾಮಿಲಿ ಮಠಾಶ್. ಏನು ಅಳಬೇಕಾಗಿಲ್ಲ, ಅಯ್ಯೋ ಅನ್ಬೇಕಾಗಿಲ್ಲ ಬಿಡಿ. ಜೈಷೆ ಮೊಹಮ್ಮದ್ ಸಂಘಟನೆಯ ಮಸೂದ್ ಕುಟುಂಬ ಸುಟ್ಟು ಕರ್ಕಲಾಗೋಗಿದೆ. ಮೌಲಾನಾ ಮಸೂದ್ ಕುಟುಂಬ ಸರ್ವನಾಶ. ಇಂಥದ್ದೇ ನೂರಾರು ಜನ ಟೆರರಿಸ್ಟ್ಗಳು ಸಾವನ್ನಪ್ಪಿದ್ದಾರೆ. ಭಾರತದ ದಾಳಿಗೆ ಉಗ್ರ ಮಸೂದ್ ಫ್ಯಾಮಿಲಿ ಮಠಾಶ್ ಆಗಿದೆ. ಒಂದೊಂದೇ ಒಂದೊಂದೇ ಅಪ್ಡೇಟ್ನ ಕೊಡ್ತಾ ಹೋಗ್ತೀವಿ. ಇಲ್ಲಿ ತನಕ 70 ಜನ ಅಂತ ಇದ್ರು, ಒಂದ್ 50ರಿಂದ 60 ಜನ ಪೆಟ್ಟು ಬಿದ್ದಿದೆ ಅವರಿಗೆ, ಈಗಲೂ ಆಗ್ಲೋ ಅಂತಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ವಿ. ಈತನ ಆಶ್ರಯದಲ್ಲಿ ಸುಮಾರು 14 ಜನ ಭಯೋತ್ಪಾದಕರಿದ್ರು. 14ರಲ್ಲಿ ಮಸೂದ್ ಕುಟುಂಬ ಅಂದ್ರೆ ಆ 14 ಜನರಲ್ಲಿ ಮಸೂದ್ ಫ್ಯಾಮಿಲಿ ಕೂಡ ಇತ್ತಂತೆ, ಹೆಂಡತಿ, ಮಕ್ಕಳು, ಮತ್ತೊಬ್ರು ಮಗದೊಬ್ರು. ಹೋಗ್ಲಿ ಬಿಡಿ ಅತ್ಲಾಗೆ.
ಹೋಗ್ಲಿ, ಯಾರು ಕಣ್ಣೀರ್ ಹಾಕಲ್ಲ, ಅಯ್ಯೋ ಪಾಪ ಅನ್ನಲ್ಲ. ಬಟ್ ನಾವೇನಂದ್ರೆ ಇದನ್ನ ವಿಕೃತ ಆನಂದ ಅನ್ನಲ್ಲ ರೀ, ಇದನ್ನ ವಿಕೃತ ಆನಂದ ಅಂತ ಇದಕ್ಕಲ್ಲ ಅನ್ನೋದು. ಇನ್ ಕೇಸ್ ಏನಾದ್ರು ನಾಗರಿಕರು ಸತ್ತಿದ್ದು ನಾವು ಅದನ್ನ ಖುಷಿ ಪಟ್ಟಿದ್ರೆ ಬಹುಶಃ ಅನ್ಬೋದಿತ್ತೇನೋ. ಬಟ್ ಅಲ್ಲ, ಟೆರರಿಸ್ಟ್ಗಳನ್ನ ಹುಟ್ಟಡಗಿಸಿರೋದು ನಾವು, ಟೆರರಿಸ್ಟ್ಗಳನ್ನ ಕೊಂದು ಹಾಕಿರೋದು. ಇದು ಬರೀ ಇಂಡಿಯಾಕ್ಕೆ ಒಳ್ಳೆ ಮೆಸೇಜ್ ಅಲ್ಲ, ಇದು ಇಡೀ ವಿಶ್ವಕ್ಕೆ ಒಳ್ಳೆ ಮೆಸೇಜ್ ಪಾಸ್ ಮಾಡಿದೀವಿ ನಾವು. ಭಯೋತ್ಪಾದನೆಯನ್ನ, ಭಯೋತ್ಪಾದಕರನ್ನ ಇಂಡಿಯಾ ಯಾವತ್ತೂ ಕೂಡ ಸಹಿಸಲ್ಲ, ಒಂದ್ ಇಂಚಿನಷ್ಟು ಅಷ್ಟೇ. ಅದನ್ನ ಪ್ರೂವ್ ಮಾಡಿದೀವಿ ಅಷ್ಟೇ. ಅಗೇನ್ ಸರ್, ಅದೇ ಈ ನಂಬರ್ಸ್ಗಳ ಬಗ್ಗೆ ನಾವು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದೀವಿ. ಬಹುಶಃ ಅವರೇ ಅದನ್ನ ಪ್ರಸ್ತಾಪ ಮಾಡ್ಬೇಕಂತ, ಎಷ್ಟು ಜನ ಹೋಗಿದ್ದಾರೆ, ಯಾರ್ಯಾರು ಹೋಗಿದ್ದಾರೆ ಅಂತ ಆಗಿದೆ.
ಹೌದು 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 ಹೌದು. ಈಗ ನಮ್ಮ ದಾಳಿ ಅಂತೂ ಆಗಿದೆ, ಈಗ ಡ್ಯಾಮೇಜ್ ಅಂತೂ ಸಿವಿಯರ್ ಆಗಿ ಅವ್ರಿಗಾಗಿದೆ.
ಹಾ
ಬಟ್ ಎಷ್ಟು ಜನ ಏನೇನು ಅಂತ ಗೊತ್ತಾಗಬೇಕಾಗಿದೆ.
ಹ್ಮ್ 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 ಹೌದು, Masood fam.
ನೋಡಿ, ಇಲ್ಲಿ ಫ್ಯಾಮಿಲಿ ಅಂತ ಬಂತು. US ಈಗ Osama bin Laden America twin tower ಮೇಲೆ ದಾಳಿ ಮಾಡ್ತಾನೆ.
ಹಾ
ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ನಷ್ಟ ಆಗುತ್ತೆ, ಸಾವಿರಾರು ಕುಟುಂಬ ಅಲ್ಲಿ ಸಾಯ್ತಾರೆ.
ಹಾ ಹ್ಮ್
ಇಂಥ ಸಂದರ್ಭದಲ್ಲಿ ಅಮೇರಿಕಾ ಒಂದು ಪ್ಲಾನ್ ಆಫ್ ಆ್ಯಕ್ಷನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇವನ್ನ ಎಲ್ಲಿದ್ರು, ಇವನು ಒಳಗಡೆ ಭೂಮಿ ಒಳಗಡೆ ಇದ್ರೂ ನಾವು ಹೊಕ್ಕಿ ಇವನ್ನ ಹೊಡೆದೇ ಹೊಡಿತೀವಿ ಅಂತ ಅಮೇರಿಕಾ ಶಪಥ ಮಾಡ್ತಾರೆ, ಅಲ್ಲಿರೋರೆಲ್ಲ ಶಪಥ ಮಾಡ್ತಾರೆ.
ಹೊಡಿಬೇಕು.
ಹಾಗಿರುವಂಥ ಸಂದರ್ಭದಲ್ಲಿ Pakistan ದ ಅಬೋಟಾಬಾದಲ್ಲಿ ಒಸಾಮಾ ಬಿನ್ ಲಾಡೆನ್ ಇರ್ತಾನೆ.
ಹ್ಮ್ ಹ್ಮ್
ಅವನೂ ಸಹಿತ ತನ್ನ ಕುಟುಂಬದ ಜೊತೆ ವಾಸವಾಗಿರ್ತಾನೆ. ಯಾವಾಗ ಅಮೇರಿಕನ್ ಫೋರ್ಸಸ್ ಯಾವಾಗ ಒಳಗಡೆ ಇಳೀತು, Pakistan ಕ್ಕೆ ಗೊತ್ತೇ ಆಗಲ್ಲ. ಫೋರ್ಸಸ್ ಒಳಗಡೆ ಹಿಡಿದು ಅವನ್ನ ನಿರ್ನಾಮ ಮಾಡಿದ್ದು, ಅವನ ಕುಟುಂಬನ ಸರ್ವನಾಶ ಮಾಡಿದ್ದು. ಅಂದರೆ ಒಂದು ಟೆರರಿಸ್ಟು ಅವನು ಫ್ಯಾಮಿಲಿ ಹೋದರೆ ಅದು ಬೇರೆ ಲೆಕ್ಕ ಏನಿಲ್ಲ. ಅವನು ಸಮೂನಾಗಿ ಅವನನ್ನೇನು ಸಾಕ್ತಿರ್ತಾರೆ ಅದು ಆ ಲೆಕ್ಕದಲ್ಲೇ ನಾವು ತೊಗೊಬೇಕಾಗತ್ತೆ.
ಅಷ್ಟೇ. ಅದೇ ಅಯ್ಯೋ ಪಾಪ ಅನ್ನೋಂಥದ್ದು ಏನಿಲ್ಲ, ಫ್ಯಾಮಿಲಿ ಹೋಯ್ತಲ್ಲ ಅಂತೆಲ್ಲ
ಇಲ್ಲ ಇಲ್ಲ, ಇವ್ರಿಗೆಲ್ಲ ಅಯ್ಯೋ ಪಾಪ ಅದೆಲ್ಲ ಆ ಪದನೂ ಬಳಸ್ಲಿಕ್ಕಾಗಲ್ಲ, ಬಳಸಲೂಬಾರ್ದು.
ಬಳಸಬಾರ್ದು. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಸ್ಟ್ರಾಂಗ್ ಮೆಸೇಜ್ ಕೊಡಲೇಬೇಕಾಗತ್ತೆ.
ಹ್ಮ್
ಪ್ರತಿಯೊಬ್ಬ ಈಗ ಒಸಾಮಾ ಬಿನ್ ಲಾಡನ್ ಸಂತತಿ ಎಷ್ಟು ಜನ ಇದ್ದರು, ಅವರೆಲ್ಲ ಏನು ಕೆಲಸ ಮಾಡ್ತಿದ್ರು?
ಹ್ಮ್ ಹ್ಮ್
ಅವ್ರು ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರಲಿಲ್ಲ.
ನಿಜ.
ಇವನು ಹೋದ ಮೇಲೆ ಅವು ಪೌರಾಪತ್ಯ ತೊಗೊಳೋದಕ್ಕೆ, ಅವನು ಸೆಕೆಂಡ್ ಲೀಡರ್ಶಿಪ್ ತೊಗೊಳೋದಕ್ಕೆ, ಹೌದು, ಮಕ್ಕಳು ರೆಡಿ ಆಗಿದ್ದರು.
ಫ್ಯಾಮಿಲಿ ಲೀಡ್ ಮಾಡ್ಬೇಕಲ್ಲ, ಆ ಹೆಸರನ್ನ ಲೀಡ್ ಮಾಡ್ಬೇಕಲ್ಲ ಅಂತ.
ಸೊ ಹೀಗಿರ್ಬೇಕಾದ್ರೆ ಇಡೀ ಅವರ ಕುಟುಂಬ ಏನಿದೆ ಆ ಫೈನಲ್ ರೂಟ್ನ ಕಟ್ ಮಾಡಿದಾಗ ಮಾತ್ರ ಈ ಟೆರರಿಸ್ಟ್ಗೆ, ಆ ಆರ್ಗನೈಸೇಷನ್ಗೆ ಒಂದು ಸ್ಟ್ರಾಂಗ್ ಮೆಸೇಜ್ ನಾವು ಕೊಟ್ಟಂಗಾಗುತ್ತೆ.
ಹ್ಮ್ ಹ್ಮ್ ಇಲ್ಲಿ ತನಕ ಆಗಿರೋ ಅಟ್ಯಾಕ್ಗಳಲ್ಲಿ ಶಶಾಂಕ್ ಸರ್ ಅವ್ರು ಹೇಳಿರುವಂಥದ್ದು ಇಲ್ಲ, ಭಾರತ ಅಂತ ದೊಡ್ಡ ಡ್ಯಾಮೇಜ್ ಏನು ಮಾಡಿಲ್ಲ, ನಮ್ಮಲ್ಲಿ ಏನೂ ಆಗಿಲ್ಲ ಅಂತ ಒಂದು ಬಂಡತನ ಪ್ರದರ್ಶನ ಮಾಡ್ತಾ ಇದ್ರು, ಅಥವಾ ಸತ್ತಿರೋರ್ ನಂಬರ್ಸ್ನ ಕಡಿಮೆ ಮಾಡ್ಕೊಂಡು ತೋರಿಸ್ತಾ ಇದ್ರು, ಇಂಥದ್ದೇನೋ ಆಗ್ತಾ ಇತ್ತು. ಪ್ರೂಫ್ನ ತೋರ್ಸೋಕೆ ಬಿಡ್ತಾರಲ್ಲ, ಬಟ್ ಈಗ ಇಂಡಿಯಾನೇ ಪ್ರೂಫ್ ಸಮೇತ ತೋರಿಸ್ಬಿಟ್ಟಿದೆ. ಹಾಗೇನು ಸೊ ಈಗ ಅವ್ರು ಏನು ಮಾಡ್ಬೋದು ಅಂತ ಅನ್ಸುತ್ತೆ ನಿಮಗೆ? ಲೈಕ್ ಟೆರರಿಸ್ಟ್ಗಳಿಗೆಲ್ಲ ಅವ್ರು ಡ್ಯಾಮೇಜ್ ಮಾಡಿರೋದು ನಾಗರಿಕರಿಗೆ ಅಂತ ಏನಾದರೂ ಮಾತು ಚೇಂಜ್ ಮಾಡ್ಬೋದಾ?
ಇಲ್ಲ, ಪ್ರೂಫ್ ಸಾಮಾನ್ಯವಾಗಿ ತೋರಿಸ್ಬಾರ್ದು.
ಚಾನ್ಸಸ್ ಇದೆಯಾ?
ಯಾಕಂದರೆ ಶತ್ರುಗಳಿಗೆ ನಾವು ಏನು ಲಾಂಚ್ ಮಾಡಿದ್ವಿ, ನಾವು ಹೇಗೆ ಆಪ್ರೇಟ್ ಮಾಡಿದ್ವಿ, ನಮ್ಮ ಆಪ್ರೇಷನ್ ಮೋಡ್ ಹೆಂಗಿತ್ತು, ನಮ್ಮ ಮೈಂಡ್ಸೆಟ್ ಹೆಂಗೆ ಓಡ್ತಾ ಇತ್ತು, ನಮ್ಮ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಏನಿತ್ತು, ಇರೋ ಲೆಕ್ಕ ಇದನ್ನು ತೋರಿಸ್ಬಾರ್ದು, ಯಾರು ತೋರಿಸಲ್ಲ.
ಹಾಂ, ತೋರಿಸ್ಬಾರ್ದು.
ಆದರೆ ನಮ್ಮ ದೇಶದಲ್ಲಿ ಏನಂದರೆ ಪ್ರತಿಯೊಂದಕ್ಕೂ ಪ್ರೂಫು ಪ್ರೂಫು ಅಂತ ಕೇಳಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಸ್ವಲ್ಪ ಒಗ್ಗಟ್ಟಿನ ಕೊರತೆ ಇರುವಂಥ ಸಂದರ್ಭದಲ್ಲಿ ನಾವು ಆ ಪ್ರೂಫ್ನ ಮುಂದೆ ಇಡಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್
ಯಾರಿಗೆ? ನಮ್ಮ ದೇಶದ ಜನಕ್ಕೆ, ಪ್ರಪಂಚಕ್ಕೆ.
ನಿಜ ನಿಜ ನಿಜ.
ನಾವು ಏನು ಮಾಡಿದ್ದೀವಿ ಅಂತ ತೋರಿಸೋ ನಿಟ್ಟಿನಲ್ಲಿ ಪ್ರಪಂಚಕ್ಕೆ ನಾವು ಪ್ರೂಫ್ನ ಇಟ್ಟಿದ್ದೀವಿ. ಯಾಕಂದರೆ ಎನಿ ಮೋಡ್ ಆಫ್ ಆ್ಯಕ್ಷನ್ ನಾವು ಆ್ಯಕ್ಟ್ ಮಾಡಿದಾಗ ನಾವು ಏನು ಮಾಡಿದ್ವಿ, ಪ್ಲಾನ್ ಆಫ್ ಆ್ಯಕ್ಷನ್ ಏನಿತ್ತು, ರಿಸಲ್ಟ್ ಗೊತ್ತಾಗಬೇಕು, ಎಷ್ಟು ಡ್ಯಾಮೇಜ್ ಗೊತ್ತಾಗಬಾರ್ದು, ಪ್ಲಾನ್ ಆಫ್ ಆ್ಯಕ್ಷನ್ ಗೊತ್ತಾಗಬಾರ್ದು.
ಬರೀ ರಿಸಲ್ಟ್ ಗೊತ್ತಾಗ್ಬೇಕಷ್ಟೇ, ಆಕ್ಷನ್ ಗೊತ್ತಾಗಬಾರ್ದು.
ಗೊತ್ತಾದರೆ ಇನ್ನೇನಿದೆ, ಆ ಪ್ಲಾನ್ ಆಫ್ ಆ್ಯಕ್ಷನ್ನ ಕಾಪಿ ಕ್ಯಾಟ್ ಮಾಡ್ಕೊಂಡು ಶತ್ರು ದೇಶ ಮಾಡಲ್ಲ ಅನ್ನೋದು ಖಂಡಿತವಾಗಿ.
ಮತ್ತೆ ಆ್ಯಂಡ್ ನಾವು ಅದನ್ನು ರಿಪೀಟ್ ಮಾಡೋಕ್ಕಾಗಲ್ಲ ಇನ್ನೊಂದ್ಸಲ ಅಲ್ವಾ?
ಒಂದ್ಸರಿ ಒಂದು ಪ್ಲಾನ್ ಆಫ್ ಆ್ಯಕ್ಷನ್ ನಾವು ಮಾಡಿದ ನಂತರ ಇನ್ನೊಂದು ಪ್ಲಾನ್ ಆಫ್ ಆ್ಯಕ್ಷನ್ ನಾವು ಮಾಡಲಿಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮ ಇಂಟೆಲಿಜೆನ್ಸ್ ಬೇರೆ ಇರುತ್ತೆ, ನಮ್ಮ ಮೋಡ್ ಆಫ್ ಆ್ಯಕ್ಷನ್ ಬೇರೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಆಪರೇಷನ್ ಮಾಡಬೇಕಂದ್ರೆ ಸರಿಸುಮಾರು ಸಾಕಷ್ಟು ದಿನ ಬೇಕಾಗುತ್ತೆ. ಅದಕ್ಕೆ ಅದರದ್ದೇ ಆದ ಒಂದು ಟೀಮ್ ಬೇಕಾಗುತ್ತೆ, ಅದರದ್ದೇ ಆದ ಒಂದು ಎಕ್ಸ್ಪರ್ಟ್ಸ್ ಬೇಕಾಗುತ್ತೆ. ನೋಡಿ, ಈ ಅಟ್ಯಾಕ್ ಏನಿದೆ ಇದ್ರ ಹಿಂದೆ ಅಜಿತ್ ದೋವಲ್ದು ಒಂದು ದೊಡ್ಡ ಜಯ ಇದೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಹಾಕೊಟ್ಟಂಥ ರೂಪುರೇಷೆ ಮೇಲೆ ಇದಾಗಿರುವಂಥ, ಹೌದು, ಅವ್ರು ಕೊಟ್ಟಿರುವಂಥ ಅವ್ರ ಸ್ಟ್ಯಾಂಪ್ ಇದೆ.
blue print, yes yes yes. ಹಾಂ
ಪ್ರತಿಯೊಂದು ಇದರಲ್ಲೂ ಅಜಿತ್ ದೋವಲ್ ಸ್ಟ್ಯಾಂಪ್ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ Pakistan ದ ಬಗ್ಗೆ ಅಜಿತ್ ದೋವಲ್ಗೆ ಗೊತ್ತಿರುವಷ್ಟು ಬೇರೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ಅವರೊಬ್ಬ ಸ್ಪೈ ಆಗಿ ಸಾಕಷ್ಟು ದಿನ Pakistan ದ ಒಳಗಡೆ ಪಾಕಿಸ್ತಾನಿ ಆಗಿ ಇದ್ದು ಅಲ್ಲಿನ ಇನ್ಫಾರ್ಮೇಷನ್ ತಗೊಂಡು ಸಾಕಷ್ಟು ರಿಸೋರ್ಸ್ನ ನಮಗೆ ಕೊಟ್ಟಿದ್ದಾರೆ.
ಅದ್ರ ಆಳಾಗಲ್ಲ, ಅವ್ರಿಗೆ ಗೊತ್ತಿರೋಷ್ಟು ಬೇರೆಯವ್ರಿಗೆ ಗೊತ್ತಿಲ್ಲ ಅಂತ.
ಭಾಳ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ.
ಹ್ಮ್ ಹ್ಮ್
ಸೊ ಇಡೀ ಪ್ಲಾನು, ಈ ಜಯ ಏನು ಸಿಕ್ಕಿದೆ ಇದು ಅಜಿತ್ ದೋವಲ್ ಜಯ ಅಂತ ನಾವು ಹೇಳ್ತೀವಿ.
ಓಕೆ ಸರ್, ಈಗ ಇನ್ನೊಂದು ಪ್ರಶ್ನೆ, ಅದೇನೆ ಜನ ಕೇಳ್ತಾ ಇರೋದು, ಓಕೆ ಇಷ್ಟೇನಾ ಅಥವಾ ಇನ್ನು ಮುಂದಕ್ಕೆ ಏನಾದ್ರು ಇರುತ್ತಾ ಇದೆಯಾ ಅನ್ನುವಂಥದ್ದು ಜನರ ನಿರೀಕ್ಷೆ ಇರುತ್ತೆ. ಬಟ್ ನನ್ನ ಪ್ರಶ್ನೆ ಅಗೇನ್, ಈಗ Pakistan ದಿಂದ ವಾಪಸ್ ಏನಾದರೂ ಇದಕ್ಕೆ ರಿವೆಂಜ್ ಅಂತ ಬಂದ್ರೆ ನಾವು ಅಟ್ಯಾಕ್ ಮಾಡ್ತೀವಾ ಅಥವಾ ಇದ್ರ ಮುಂದುವರಿದ ಭಾಗ ನಾವು ನಿರೀಕ್ಷೆ ಮಾಡ್ಬೋದಾ?
ಅಲ್ಲ, ಅಟ್ಯಾಕ್ ಅಲ್ಲ, ಆ ದೇಶನ ಛಿದ್ರ ಛಿದ್ರ ಮಾಡ್ತೀವಿ.
ಹಾಂ,
ಈಗಿರೋ ಭಾರತ ಸುಮ್ಮನೆ ಕೂರಲ್ಲ, ನಮ್ಮಲ್ಲಿರೋ ಎಕ್ವಿಪ್ಮೆಂಟ್ನ ಸುಮ್ಮನೆ ನಾವು ಪೂಜೆ ಮಾಡ್ಲಿಕ್ಕೆ ಇಟ್ಟಿಲ್ಲ.
ಶೋ ಆಫಿಗಲ್ಲ,
ಮತ್ತೆ ನಮ್ಮ ಸೈನಿಕರು ರಕ್ತ ಕುದೀತಾ ಇದೆ. ನಾವೆಲ್ಲ ಇದ್ದು ನಮ್ಮ ದೇಶದ ಒಳಗಡೆ ಹೆಣ್ಣು ಮಕ್ಕಳು ಅಳ್ತಾ ಇದ್ದಾರೆ ಅಂದರೆ ರಕ್ತ ಕುದೀತಾ ಇರುತ್ತೆ. ಪ್ರತಿಯೊಬ್ಬ ಸೈನಿಕನು ಸೇನೆಗೆ ಸೇರೋದು ಯಾವುದೋ ಒಂದು ಪರೇಡ್ ಮಾಡಲಿಕ್ಕೆ, ಸುಮ್ಮನೆ ಎಲ್ಲೋ ಒಂದು ಪಹರೆ ಕಾಯ್ಲಿಕ್ಕೆ ಅಲ್ಲ.
ಇಂಥ ಜಾಗದಲ್ಲಿ ಪ್ರೂವ್ ಮಾಡ್ಕೊಳ್ಳೋಕೆ.
ಒಂದು ವಾರ್ ಆ್ಯಂಡ್ ವಾರ್ ಸಿಚುಯೇಷನಲ್ಲಿ ತಾವು ಏನು ಶತ್ರು ಸಿಕ್ಕಿದ್ರೆ ಸಾಕು ಇಡೀ ಮ್ಯಾಗ್ಝಿನ್ನ ಇಳಿಸಬೇಕು ಅನ್ನೋ ಮನೋಭಾವ, ಮನೋಧೈರ್ಯ ಪ್ರತಿಯೊಬ್ಬ ಸೈನಿಕನಿಗೂ ಇರುತ್ತೆ.
ಹ್ಮ್
ಸೊ ಹಾಗಾಗಿ Pakistan ಏನಾದರೂ ಇದ್ರ ಬಗ್ಗೆ ಏನಾದ್ರು ರಿಟಾಲಿಯೇಟ್ ಮಾಡಿ ನಮಗೆ ಎಕ್ಸ್ಕ್ಲೇಟ್ ಮಾಡಕ್ಕೆ ಬಂದರೆ 100% ಇದು ಉತ್ತರ ಏನಿದೆ ಅಲ್ವಾ, Pakistan ಅನ್ನೋದೇ ಇರಲ್ಲ, ಅರ್ಧ Pakistan ಆಗ್ಬಿಡುತ್ತೆ. ಆ ಮಟ್ಟಿಗೆ ನಾವು ತಯಾರಾಗಿದ್ದೀವಿ, ನಮ್ಮ ಎಕ್ವಿಪ್ಮೆಂಟ್ ತಯಾರಾಗಿದೆ.
ಹ್ಮ್
ಇಡೀ ಫೋರ್ಸಸ್ಸು, ಮೂರು ಫೋರ್ಸಸ್ಗೆ ಅವರು ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದಾರೆ ದೇಶದ ಪ್ರಧಾನಿ.
ಹ್ಮ್
ಯಾಕಂದರೆ ಒಂದು ದೇಶದ ಪ್ರಧಾನಿ ಫ್ರೀ ಹ್ಯಾಂಡ್ ಕೊಟ್ಟಿದ್ಮೇಲೆ ನಾವು ಎಕ್ವಿಪ್ಮೆಂಟ್ ಏನಕ್ಕೆ ಇಟ್ಕೊಂಡಿದ್ದೀವಿ?
ಅದೇ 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 ಅದೇ.
100% ನಮ್ಮಲ್ಲಿ ಏನಿದೆ ಎಲ್ಲದನ್ನು Pakistan ದ ಮೇಲೆ ಪ್ರಯೋಗ ಮಾಡ್ತೀವಿ.
ಪ್ರಯೋಗ ಹಾ ವರ್ಕ್ ಆಗುತ್ತಾ ಇಲ್ವಾ ಅನ್ನುವಂಥದ್ದು ಅಲ್ಲೇ ಗೊತ್ತಾಗ್ಬಿಡ್ಲಿ ಅತ್ಲಾಗೆ ಅಂತ.
Pakistan ದ ಮೇಲೇನೆ ನಾವು 100% ಇದು ವರ್ಕ್ ಆಗುತ್ತಾ ಇಲ್ವಾ ಅನ್ನೋದನ್ನ ನಾವು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ತೀವಿ.
ಹ್ಮ್ ತೋರಿಸ್ಬೇಕು.
ನಾವು ಏನು ಕೇಪಬಿಲಿಟಿ ನಮ್ಮಲ್ಲಿದೆ, ನಮ್ಮಲ್ಲಿ ಏನು ಟೆಕ್ನಾಲಜಿ ನಾವು ಇಟ್ಕೊಂಡಿದ್ದೀವಿ ಅಂತ ಸೀಕ್ರೆಟ್ ಆಗಿ ಕೆಲವು ಇಟ್ಕೊಂಡಿದ್ದೀವಿ ಆ ಎಕ್ವಿಪ್ಮೆಂಟ್ನ. ಅದನ್ನು ನಾವು ಬಿಟ್ಟಂಥ ಸಂದರ್ಭದಲ್ಲಿ Pakistan ಅನ್ನೋದೇ ಇರಲ್ಲ, 100% ಇದು ನಿರ್ನಾಮ ಆಗುತ್ತೆ.
ಹ್ಮ್ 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 ಇಲ್ಲಿ ತನಕ ಅಟ್ಯಾಕ್ಗಳು POK ಆ ಸರೌಂಡಿಂಗಲ್ಲಿ ಆಗ್ತಿತ್ತು, ಈಗ ಒಳಗೆ ಹೋಗಿ ಹೊಡೆದಿದ್ದೀವಿ ಅನ್ನೋದು. ಸೊ ಯಾವ ರೀತಿ ಮೆಸೇಜ್ ಇದೆ ಸರ್ ಇದು?
ಅಂದರೆ ನೀವು ದೇಶದ ಒಳಗಡೆ ನೀವು ಉಗ್ರವಾದಿಗಳನ್ನ ಕಳಿಸಿ ನಮ್ಮ ಹೆಣ್ಣು ಮಕ್ಕಳಿಗೆ ನೀವು ಕಣ್ಣೀರು ಹಾಕ್ಸಿದಂಥ ಸಂದರ್ಭದಲ್ಲಿ ನಿಮ್ಮ ಮನೆ ನುಗ್ಗಿ ಹೊಡಿತೀವಿ ಅಂತ ಈಗಾಗಲೇ ಉರಿ ಅಟ್ಯಾಕಲ್ಲಿ ನಾವು ಹೇಳಿದ್ವಿ.
ಕರೆಕ್ಟ್.
2016ರಲ್ಲಿ ನಾವು ಹೇಳಿದ್ವಿ ಏನಂತ, ನೀವು ಸರಿಯಾಗೋ ಥರ ಇದ್ರೆ ಸರಿಯಾಗಿ, ಇಲ್ಲಾಂದ್ರೆ ನೀವು ಪಾಠ ಕಲಿಸ್ತೀವಿ ಅಂತ. ನೀವು ಅದರಲ್ಲೂ ಪಾಠ ಕಲ್ತಿಲ್ಲ. 2019 ಪುಲ್ವಾಮಾ ಅಟ್ಯಾಕ್ ಏನಾಯಿತು? ಪುಲ್ವಾಮಾ ಅಟ್ಯಾಕಲ್ಲಿ ಕೂಡ ನಿಮ್ಗೆ ಹೇಳಿದ್ವಿ, ಆ ಸಮಯದಲ್ಲೂ ನೀವು ಕಲ್ತಿಲ್ಲ. ಇದು ಮೇಜರ್ ಆಗಿಬಿಟ್ಟಿದೆ ಈಗ. ಈಗಂತೂ ನಿಮ್ಮನ್ನ ಸ್ಪೇರ್ ಮಾಡೋಕ್ಕೆ ಯಾರೂ ಬರೋದು ಇಲ್ಲ. ನೀವು ಯಾರು ಹೇಳಿದ್ರು ಭಾರತ ದೇಶ ಕೇಳುವಂಥ ಪರಿಸ್ಥಿತಿ ಇಲ್ಲ. ಕೆಟ್ಟ ಕೋಪದಲ್ಲಿ ಭಾರತ ದೇಶ ಇದೆ. ಆ್ಯಂಡ್ ಮೋರ್ ಓವರ್ ನಮ್ಮಲ್ಲಿ ಇಷ್ಟು ರಿಸೋರ್ಸ್ ಇದ್ಕೊಂಡು, ಇಷ್ಟು ಟೆಕ್ನಾಲಜಿ ಇದ್ಕೊಂಡು ನಮ್ಮ ದೇಶ ಎಂಥ ಬಲಿಷ್ಠವಾದ ದೇಶ. ಯಾವುದೋ ಒಂದು ಬಿಕಾರಿ ದೇಶ ತನ್ನ ದೇಶದ ಬಾವುಟದಲ್ಲಿ ಒಂದು ಚಂದ್ರ ಇರೋದಕ್ಕೇನೆ ಅವರು ಹಾರಾಡ್ತಾ ಇದ್ದಾರೆ. ಚಂದ್ರನ ಮೇಲೆ ನಾವು ಇವತ್ತು ಭಾರತ ದೇಶ ಬಾವುಟನ ನಾವು ಹಾಕಿ ಬಂದಿದ್ದೀವಿ.
ಹೋಗಿ ಬಂದಿರೋದು. ಹೌದು ಹೌದು,
ನಮ್ಮನ್ನ ಏನಂತ ಇವ್ರು ತಿಳ್ಕೊಂಡಿದ್ದಾರೆ, ನಾವು ಯಾರು ಅಂತ ತೋರಿಸುವಂಥ ಸರಿಯಾದ ಸಂದರ್ಭ ಇದಾಗಿದೆ ಈಗ.
correct, you are very right, very true, very true sir. ಇನ್ನೊಂದು ಪ್ರಶ್ನೆ, ಈಗ ಓಕೆ ಅಟ್ಯಾಕ್ ಆಗಿದೆ, ಇದಕ್ಕೆ ಸಂಬಂಧ ಯಾಕಂದ್ರೆ ಮಾತಾಡ್ತೀನಿ ಸರ್, ಮಹಿಳಾ ಅಧಿಕಾರಿಗಳಿಂದಲೇ ದಾಳಿಯ ಮಾಹಿತಿಯನ್ನ ಕೊಟ್ಟಿದೆ ಭಾರತ. ಎಸ್, ಇದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಇದ್ದಿದ್ದು ಅವಾಗ್ಲಿಂದಲೂ. ಮುಸ್ಲಿಂ ಹಾಗೂ ಹಿಂದೂ ಮಹಿಳಾ ಸೇನಾಧಿಕಾರಿಗಳಿಂದ ಸುದ್ದಿಗೋಷ್ಠಿ, ಈ ಮೂಲಕ Pakistan ಕ್ಕೆ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದೆ ಭಾರತ. ಧರ್ಮ ದ್ವೇಷ ಹರಡೋಕೆ ಯತ್ನಿಸಿದ ಪಹಲ್ಗಾಮ್ ದಾಳಿಕೋರರು, ಯಾವ ಧರ್ಮ ನಿಂದು, ಕತ್ನ ಆಗಿದ್ಯಾ, ಕಲ್ಮ ಹೇಳಕ್ ಬರುತ್ತಾ ಅಂತ ಹೇಳಿ ಪಾಯಿಂಟ್ ಇಟ್ಟು ಕೊಂದಿದ್ರಲ್ಲ, ಹೆಣ್ಣು ಮಕ್ಕಳ ಮುಖಾಂತರವೇ ಉತ್ತರ ಕೊಡಿಸಿದ್ದಾರೆ ನೋಡಿ. ಉಗ್ರರು ರವಾನಿಸಿದ ಈ ಸಂದೇಶಕ್ಕೆ ಸ್ಪಷ್ಟ ತಿರುಗೇಟನ್ನು ಕೊಟ್ಟಿದೆ ಭಾರತ. ಅದರಲ್ಲೂ ಎಸ್ ಹಿಂದೂ ಅನ್ನೋದಕ್ಕಿಂತ ಒಂದು ಮುಸ್ಲಿಂ ಒಂದು ಹಿಂದೂ, ಎಸ್ ಹೆಣ್ಣು ಮಕ್ಕಳನ್ನ ಆ ರೀತಿಯ ಕನ್ಸಿಡರ್ ಮಾಡಿದ್ದಾರೆ ಇಲ್ಲಿ. ಮತ್ತು ಅವ್ರನ್ನ ಹೇಗೆ ಬಳಸ್ಕೊಳ್ತೀವಿ ನಾವು, ಬಳಸ್ಕೊಳ್ತೀವಿ ಅನ್ನೋದಕ್ಕಿಂತ ಸಾರಿ ಬಳಸ್ಕೊಳ್ತೀವಿ ಅನ್ನುವಂತಹ ಪದ ಬಹಳ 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 ತೂಕ ಕಡಿಮೆ ಆಗುತ್ತೆ. ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಹೆಣ್ಮಕ್ಳು ಕಣ್ಣೀರ್ ಹಾಕ್ಸಿದಕ್ಕೆ ಹೆಣ್ಮಕ್ಳಿಂದಲೇ ನಿಮ್ಮನ್ನು ಉತ್ತರ ಕೊಡ್ತೀವಿ. ಟೆರರಿಸಮ್ನ ನಾವುಗಳೇ ಬಂದು ತೆಗಿಬೇಕು ಅಂತಲ್ಲ, ಹೆಣ್ಮಕ್ಳೇ ಅದನ್ನ ನಿರ್ಮೂಲನೆ ಮಾಡ್ತಾರೆ. ಆ ತಾಕತ್ತು ದೇಶದಲ್ಲಿದೆ. ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಕೊಡುವಂತಹ ಸ್ಥಾನಮಾನ ಅದು ಅನ್ನುವಂಥದ್ದನ್ನ ಪ್ರೂವ್ ಮಾಡಿದ್ದಾರೆ. ಅಗೇನ್ ಸರ್, ನಾವೀಗ ಈ ಸುದ್ದಿಗೋಷ್ಠಿ ಬಗ್ಗೆ ಮಾತಾಡೋದಾದ್ರೆ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಅದನ್ನೇ. ಇಲ್ಲಿ ತನಕ ಯಾರೆಲ್ಲ ಒಂದು ಸಂಬಂಧಪಟ್ಟಂಥವ್ರಿದ್ರು ಬಂದಿರೋರು ವಿಂಗ್ ಕಮಾಂಡರ್ಗಳಾಗ್ಲಿ, ಹಿಂಗಾಯ್ತು, ಇಷ್ಟಿಷ್ಟೊತ್ತಲ್ಲಿ ಪ್ಲಾನ್ ಇತ್ತು, ಹಿಂಗೆ ಅಟ್ಯಾಕ್ ಮಾಡಿದ್ವಿ ಬಂದ್ವಿ ಅಂದ್ರು. ಬಟ್ ಇಲ್ಲಿ ಇಬ್ರು ಹೆಣ್ಮಕ್ಳನ್ನ ಕೂರಿಸಿ ಏನ್ ಮೆಸೇಜ್ ಇಡೀ ವಿಶ್ವ ಕೊಟ್ಟಿರುವಂತಹ ಮೆಸೇಜ್ ಇದು, ಓನ್ಲಿ not ಅಂದ್ರೆ Pakistan ಕ್ಕೆ ಮಾತ್ರ ಅಲ್ಲ ಅಲ್ವಾ ಅದು?
ಅಂದರೆ ನಮ್ಮಲ್ಲಿ ಲೇಡಿ ಆಫೀಸರ್ಸು ಏನು ಮಾಡಬಹುದು, ನಮ್ಮಲ್ಲಿ ಎಷ್ಟು ಗಟ್ಟಿತನ ಇದೆ ಅನ್ನೋದನ್ನು ಇಡೀ ವಿಶ್ವಕ್ಕೆ ಮತ್ತು Pakistan ಕ್ಕೆ ನಾವು ತೋರಿಸ್ತಾ ಇದ್ದೀವಿ.
ಕರೆಕ್ಟ್, ತೋರಿಸಿದ್ದಾರೆ.
ಹೆಣ್ಣು ಮಕ್ಕಳನ್ನ ನೀವು ಅಬಲೆ ಮಾಡಿ ಅಲ್ಲ ಗಂಡಂದಿರನ್ನ ಕೊಂದ್ರಲ್ವ, ನಮ್ಮ ಹೆಣ್ಣು ಮಕ್ಕಳು ಯಾವ ಮಟ್ಟಿಗಿದ್ದಾರೆ, ನಮ್ಮ ಹೆಣ್ಣು ಮಕ್ಕಳು ಸುದ್ದಿಗೆ ಬರಬೇಡಿ, ಕೆಣಕಬೇಡಿ ಅಂತ ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ. ಆ್ಯಂಡ್ ಮೋರ್ ಓವರ್ ನಮ್ಮ ಲೇಡಿ ಆಫೀಸರ್ಸು ಟೆರಿಬಲ್ ಆಗಿದ್ದಾರೆ.
ಹ್ಮ್
ಅವರ ಗತ್ತು ಗಮ್ಮತ್ತೆ ಬೇರೆ ಇದೆ. ಎಲ್ಲಿ ಉತ್ತರ ಕೊಡಬೇಕೋ ಅಲ್ಲಿ 100% ಆಗಿ ಅವ್ರು ಕೊಡ್ತಾರೆ.
ಹ್ಮ್
ಪುಲ್ವಾಮಾ ಅಟ್ಯಾಕ್ ಆದಾಗ, ಏರ್ ಸ್ಟ್ರೈಕ್ ಆದಾಗೂ ಒಂದು lady officer major role play ಮಾಡ್ತಾರೆ. ಒಂದು ಪೈಲಟ್ ಆಗಿ ಅವರು ಒಂದು ಕ್ಯಾಪ್ಟನ್ ಆಗಿ 100% ರೋಲ್ನ ಅವರು ಉರಿಯ ಇದು ಪುಲ್ವಾಮಾ ಅಟ್ಯಾಕ್ ಏನಾಯ್ತು, ಏರ್ ಸ್ಟ್ರೈಕ್ ಆದಾಗ ಒಂದು ರೋಲ್ ಪ್ಲೇ ಮಾಡಿದ್ರು.
ಪ್ಲೇ ಮಾಡ್ತಾರೆ, ಹೌದು.
ಸಾಕಷ್ಟು ಮೆಸೇಜ್ ನಾವು ಕೊಡ್ತಾನೆ ಇದ್ದೀವಿ. ಸಾಕಷ್ಟು ಜನ ಕಂಪೇರ್ ಮಾಡ್ತಾರೆ, ಅಂದರೆ ಇಸ್ರೇಲಲ್ಲಿ ಇರ್ತಕ್ಕಂಥ ಫೋರ್ಸಸ್, ಲೇಡಿ ಫೋರ್ಸಸ್ ಹೇಗಿದೆ, ನಮ್ಮಲ್ಲಿ ಇರ್ತಕ್ಕಂಥದ್ದು ಏನು ಅಂತ.
ಹ್ಮ್ ಹ್ಮ್
ಸೊ ಭಾರತ ದೇಶ 2025 ಇದ್ದೀವಿ, ಇಡೀ ವಿಶ್ವಕ್ಕೆ ನಾವು ಸೂಪರ್ ಪವರ್ ನೇಷನ್ ಆಗಿ ದೊಡ್ಡಣ್ಣನಾಗಿ ನಾವು ಕೂರ್ತಾ ಇದ್ದೀವಿ. ನಮ್ಮ ಮಾತು ಇಡೀ ವಿಶ್ವ ಕೇಳ್ತಿದೆ. ಎಲ್ಲೇ ಸಮಸ್ಯೆ ಆದ್ರೂ ನಮ್ಮ ದೇಶದ ಪ್ರಧಾನಿ ಆಗಲಿ, ನಮ್ಮ ಭಾರತನ ದಯವಿಟ್ಟು ನೀವು ಇಂಟರ್ವ್ಯೂನ್ ಆಗಿ, ನೀವು ಇಂಟರ್ವ್ಯೂನ್ ಆದರೆ ಏನೋ ಒಂದು ನಮಗೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಬೇರೆ ದೇಶಗಳು, ಸಂಬಂಧ ಇಲ್ದಕ್ಕಂಥ ದೇಶಗಳು ಕೂಡ ನಮಗೆ ಅಂಗಲಾಚಿ ನಮಗೆ ನೀವು ಬರಲೇಬೇಕು ಅಂತ ಕರೆಯೋ ಪರಿಸ್ಥಿತಿ ಸಾಕಷ್ಟು ದೇಶಗಳಿಗಿದೆ. ಸೊ ಈ ನಿಟ್ಟಿನಲ್ಲಿ ಭಾರತ ದೇಶ ವೆರಿ ಸ್ಟ್ರಾಂಗ್ ಮೆಸೇಜ್ ಕೊಡ್ತಾ ಇದೆ. ಈ ಲೇಡಿ ಆಫೀಸರ್ಸ್ ನೀವು ಏನು ತೋರಿಸ್ತಿದ್ದೀರಿ, ಅವ್ರು ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಕೂಡ ಒಂದು ಸಂದೇಶನೇ.
ಸಂದೇಶ, ಅದೇ ಅದೇ ಅದೇ.
ಯಾಕಂದರೆ ಬೇರೆ ಯಾರೂ ಆಫೀಸರ್ಸ್ ಅಲ್ಲ, ಇವರು ಕರ್ನಲ್ ರ್ಯಾಂಕ್ ಆಫೀಸರ್ಸು.
ಹಾ.
ಇವ್ರು ನೇರ ನೇರ ಏನಾಯಿತು, ಹೇಗಾಯಿತು, ಟಾರ್ಗೆಟ್ ಏನಿತ್ತು, ನಮ್ಮ ಉದ್ದೇಶ ಏನಿತ್ತು ಅಂತ ಇಡೀ ವಿಶ್ವಕ್ಕೆ ಇವತ್ತು ಹೇಳಿದ್ದಾರೆ. ಇದು ದೊಡ್ಡ ಮೆಸೇಜ್ ಆಗುತ್ತೆ ಇದು ಇಡೀ ಪ್ರಪಂಚಕ್ಕೆ.
ಹ್ಮ್ ಹ್ಮ್ ಇದರ ಮುಂದುವರಿದ ಭಾಗವಾಗಿ ನಾವು ಯಾರಿಗಾದ್ರೂ ಉತ್ತರ ಕೊಡ್ಬೇಕಾ ಸರ್? ಅಂದ್ರೆ ಹಿಂದೆ ರಾಜರ ಕಾಲದಲ್ಲೂ ಯುದ್ಧ ಆಗ್ತಾ ಇತ್ತು, ಅದು ಹಲವಾರು ಕಾರಣಗಳಿಗೆ. ಈ ಅಟ್ಯಾಕ್ಗೆ ನಾವು ಈಗ ವಿಶ್ವ ಒಂದು ರೀತಿ ಪ್ರಜಾಪ್ರಭುತ್ವದಲ್ಲಿದ್ದೀವಿ, ಬೇರೆ ದೇಶಗಳಿಗೆ ಉತ್ತರ ಕೊಡ್ಬೇಕಾ ನಾವು? ಅಟ್ಯಾಕ್ ಯಾಕಾಯ್ತು, ಏನು ಎತ್ತಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅಗತ್ಯ ಇದೆಯಾ?
ಅಂದರೆ ನಮ್ಮಲ್ಲಿ UN council ಅಂತಿದೆ.
ಹೌದು.
ಸೊ ಅಲ್ಲಿ ಇವರು ಚಕಾರ ಎತ್ತುತ್ತಾರೆ. ಈ ಮೊದಲು ಒಂದು ಮೀಟಿಂಗ್ ಆದಂಥ ಸಂದರ್ಭದಲ್ಲಿ ನಾವು ನೇರ ನೇರ ಹೇಳಿದ್ವಿ, ನೋಡಿ LET ಈಗಾಗಲೇ ಬ್ಯಾನ್ ಆಗಿದೆ. LET ಇಡೀ ಪ್ರಪಂಚದಲ್ಲಿ ಅದು ಉಗ್ರವಾದಿ ಸಂಘಟನೆ, ಪ್ಲಸ್ ಈ ಲಷ್ಕರ್ ಇ ತೊಯ್ಬಾ, ಜೈಷ್ ಇ ಮೊಹಮ್ಮದ್ ಇದೆಲ್ಲ ಉಗ್ರವಾದಿ ಸಂಘಟನೆ ಅಂತ ಈಗಾಗಲೇ ಟ್ಯಾಗ್ ಆಗಿದೆ. ಇದೆಲ್ಲ ಇರೋದೇ Pakistan ದಲ್ಲಿ. ಆದರೆ Pakistan ಪ್ರತಿಯೊಂದು ಸರಿನೂ ನಮಗೆ ಗೊತ್ತಿಲ್ಲ, ನಮ್ಮಲ್ಲಿಲ್ಲ, ನೀವು ಬಂದು ನೋಡಿ ನೋಡಿ.